ಅಬ್ಬಾ, ನಂಗಂತೂ ಈ ಫಂಕ್ಷನಿಗೆ ತಿರುಗಿ ತಿರುಗಿ ಸಾಕಾಗೋಯ್ತು. ಆರಾಮಾಗಿ ಸ್ವಲ್ಪ ಹೊತ್ತು ಕುತ್ಕೊಂತೀನಿ. ಏನ್ ಸಂಭ್ರಮನ ಇವ್ರುಗಳ್ದು ಮದ್ವೆ ಆಗಕ್ಕೋಸ್ಕರ. ಅಯ್ಯೋ, ಅದನ್ ಮೆಹಂದಿ ಅಂತೆ, ಹಳದಿ ಶಾಸ್ತ್ರ ಅಂತೆ, ಹಸೆ ಶಾಸ್ತ್ರ ಅಂತೆ, ಅದು ಇದು ಅಂತ ಹಂಗೆ ದಿನ ಒಂದೊಂದು ಫಂಕ್ಷನ್ ಮಾಡ್ಕೊಂಡು ಸಾಯ್ತಿದ್ದಾರೆ. ಹಂಗೆ ನನ್ ಜೀವ ತಿಂತಿದ್ದಾರೆ. ಅದ್ ಕೊಡೆ ಪಿಂಕಿ, ಇದ್ ಕೊಡೆ ಪಿಂಕಿ, ಅದು ರೆಡಿ ಮಾಡ್ದೇನೆ, ಇದ್ ರೆಡಿ ಮಾಡ್ದೇನೆ ಅಂತ ನಮ್ಮ ಅತ್ತೆ ಒಳೆ ನನಗೆ ಕಾಟ ಕೊಡ್ತಿದೆ. ಇನ್ನೆಷ್ಟು ದಿನ ನಮ್ಮ ಅತ್ತೆ ನನಗೆ ಕಾಟ ಕೊಡುತ್ತೆ? ಹೊಸ ಸೊಸೆ ಬರೋವರೆಗೂ ನನ್ನನ್ ಸೊಸೆ ಸೊಸೆ ಅಂತ ಪಿಂಕಿ ಅಂತ ಕಾಟ ಕೊಡುತ್ತೆ. ಆಮೇಲೆ ನಮ್ಮ ಅತ್ತೆ ಏನಾದ್ರೂ ಕೇಳಿ, ಆಮೇಲೆ ಎಲ್ಲ ಮದುವೆ ಆದ್ಮೇಲೆ ಮಕ್ಕದ ಮೇಲೆ ಚಚ್ಬಿಡ್ತೀನಿ ಹಂಗೆಯ.
ಪಿಂಕಿ, ಏನ್ ಮಾಡ್ತಿದೀಯಮ್ಮ ಮಲ್ಕೊಂಡು? ಅಯ್ಯೋ, ನಿನ್ನ ಸೋಫಾ ಮೇಲೆ ಯಾಕೆ ಕೂತಿದೀಯ? ಎದ್ ಬಾ ಇಲ್ಲಿ, ಬಹಳ ಕೆಲ್ಸಿದಾವೆ.
ಅತ್ತೆ, ನನ್ ಕೆಲಸ ಮಾಡಿ ಮಾಡಿ ಸುಸ್ತಾಯ್ತು ಅತ್ತೆ, ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಕುತ್ಕೊಂಡೆ. ಏನ್ ಹೇಳಿ?
ಪಿಂಕಿ, ಹಿಂಗೆಲ್ಲ ಕುತ್ಕೊಂಡ್ ರಕ್ಕಲ್ಲ ಕಣಮ್ಮ, ಇದು ನಿನ್ ಗಂಡನ್ ಮದ್ವೆ. ಅಯ್ಯೋ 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 ದೇವ್ರೇ, ಪ್ರಪಂಚದಲ್ಲಿ ಯಾರಿಗಾದ್ರೂ ನಿನ್ನಂತ ಸೌಭಾಗ್ಯ ಆ ದೇವ್ರು ಕೊಟ್ಟಿಯನ? ಸ್ವಂತ ಗಂಡನ್ ಮದ್ವೆನ್ ಯಾರಾದ್ರೂ ನೋಡ ಭಾಗ್ಯ ಇದ್ಯಾ? ನಿನಗ ದೇವ್ರು ಕೊಟ್ಟಿಯನೇ ಕಣೇ ಮೂಸಂಡಿ, ಇದೇ ನಿನ್ ಸೌಭಾಗ್ಯ. ಅದಕ್ಕೆಯಾ ಬಾ, ಎಲ್ಲ ಕೆಲ್ಸನೂ ಮುಂದೆ ನಿಂತು ನೀನೇ ಮಾಡ್ಬೇಕು. ಗಂಡನ್ ಮದ್ವೆಲಿ ಪಟ ಪಟ ಅಂತ ಓಡಾಡ್ಬೇಕು, ಎಲ್ಲ ಕೆಲ್ಸ ಮಾಡ್ಬೇಕು ನೀನು. ನಮ್ ಬೀಗ್ರು ನಿಂಗೆ ಅದಕ್ಕೆ ಅಂತ ತಾನೇ ಹತ್ತು ಲಕ್ಷ ಕೊಡ್ತಿರೋದು. ಬಾ ಬಾ, ಕೆಲ್ಸ ಮಾಡು.
ಏನ್ ಕೆಲ್ಸ ಅತ್ತೆ? ಎಲ್ಲ ಕೆಲಸ ಮಾಡ್ಬಿಟ್ಟು ಬಂದ್ ಕುತ್ಕೊಂಡಿದೀನಿ ನಾನು. ಅಲ್ಲಿ ಅಡ್ಗೆಯವ್ರಿಗೂ ಏನೇನ್ ವಸ್ತು ಬೇಕೋ ಎಲ್ಲ ಕೊಟ್ಟಿದೀನಿ. ಡೆಕೋರೇಷನ್ ಅವ್ರು ಬಂದ್ ಎಲ್ಲ ಡೆಕೋರೇಷನ್ ಮಾಡಿ ಹೋಗಿದ್ದಾರೆ. ಇನ್ನೇನ್ ನಿಮಗೆ ಪ್ರಾಬ್ಲಮ್? ಹೋಗಲ್ ಮೆಹಂದಿ ಫಂಕ್ಷನ್ ಮಾಡ್ತೀರಲ್ಲ, ಮಾಡ್ಕೋಗಿ.
ಓ ನಿನ್ ತಲೆ, ಮೆಹಂದಿ ಇಲ್ಲಿ ಬಟ್ಲಲ್ಲೆಲ್ಲ ಕಲ್ಸಿಟ್ಟಿಲ್ಲ, ಇದನ್ನ ಪಟ್ನಕ್ ತುಂಬು. ಅದೇ ಮೆಹಂದಿ ಬಿಡ್ತಾರಲ್ಲ ಪ್ಯಾಕೆಟ್, ಹಾ ಅದಕ್ಕೆ ತುಂಬಿ ಬೇಗ ಎಲ್ಲ ರೆಡಿ ಮಾಡು. ಅಯ್ಯೋ, ಹುಡ್ಗಿ ಹುಡ್ಗನ್ನ ಮೆಹಂದಿ ಹಚ್ಚಕ್ ಕೂರಿಸ್ತಿದಾರೆ, ಎಲ್ಲ ಹಚ್ತಾರೆ ಇವಾಗ. ಬೇಗ ಇದನ್ನೆಲ್ಲ ರೆಡಿ ಮಾಡಿ ಮರೈತಿ. ಪಟ್ನಕ್ ತುಂಬಿಟ್ಟು ಅಲ್ಲಿ ತಂದು ಕೊಡು, ಮೆಹಂದಿ ಹಚ್ಬೇಕು.
ಹಾ ಸರಿ ಅತ್ತೆ, ಆಯ್ತು. ಆಹಾ, ನಿನ್ನೆ ಅರಿಶಿನ ಶಾಸ್ತ್ರ, ಇವತ್ತು ಮೆಹಂದಿ ಶಾಸ್ತ್ರ. ಅಯ್ಯಯ್ಯಯ್ಯ, ಏನ್ ಅಣ್ಣಾಣಿಕೆನೆ ಇವ್ರದ್ದು. ಮಾಡ್ತೀನಿ ಇರು ಇವ್ರಿಗೆ. ನನಗಂತೂ ನೆಮ್ಮದಿ ಕುತ್ಕೊಳ್ಳಕ್ಕೆ ಬಿಡ್ತಿಲ್ಲ ನಮ್ಮತ್ತೆ ಈ ಕತ್ತೆ. ನಿನ್ನೆನೆ ಇವ್ರುಗಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕಿತ್ತು. ಆ ಅರಿಶಿನಕ್ಕೊಂಚೂರು ಖಾರ ಪುಡಿ ಕದ್ರಿದಿದ್ರೆ ಅವಾಗ ಗೊತ್ತಾಗ್ತಿತ್ತು ಈ ಪಿಂಕಿ ಬೆಲೆ. ಎಲ್ಲರೂ ಮುಖ ತಮಣಿ ಮತ್ತೆ ಆ ಮಲ್ಲಿ ಮುಖ ಎಲ್ಲ ಕೆರ್ಕೊಂಡು ಉರಿ ಉರಿ ಅಂತ ಕಣ್ಣೀರ್ ಹಾಕ್ಬೇಕಿತ್ತು. ಹಂಗ್ ಮಾಡಿದ್ರೆ ಇವರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿತಿದ್ರು. ನನ್ನ ಹತ್ರನೇ ಕೆಲಸ ಮಾಡಿಸ್ತಾರೆ. ಓ, ನಾನೇನ್ ಇಲ್ಲಿ ಕೆಲಸ ಮಾಡಕ ಬಿದ್ದಿದೀನಿ? ಮಾಡ್ತೀನಿ ಇರು. ಈ ಮೆಹಂದಿಗೆ ಚೆನ್ನಾಗಿ ಖಾರ ಪುಡಿ ಕಲ್ಸಿರ್ತೀನಿ, ಅವಾಗ ಗೊತ್ತಾಗತ್ತೆ. ಕೈಯೆಲ್ಲ ಕೆಡ್ ಕಡ್ತಾ ಬರುತ್ತೆ, ಉರಿ ಬರುತ್ತೆ. ಹಂಗೆ ಮಾಡ್ತೀನಿ ಇವ್ರುಗಳಿಗೆ. ಹಾ, ಈ ತಮಣಿ ಮತ್ತೆ ಮಲ್ಲಿ ಜೀವನ ಪರ್ಯಂತ ಮೆಹಂದಿ ಶಾಸ್ತ್ರನ ನೆನ್ಪಿಟ್ಕೋಬೇಕು. ಖಾರ ಪುಡಿ ಅಡ್ಗೆ ಮನೇಲಿದೆ. ಖಾರ ಪುಡಿ ಎರಡು ಸ್ಪೂನ್ ಹಾಕಿ ಚೆನ್ನಾಗಿ ಕಲಸಿ ಪಟ್ನಕ್ ತುಂಬಿಡ್ತೀನಿ. ಹಚ್ಕೊಳ್ಳಿ ಕೈ ತುಂಬಾ ಮೆಹಂದಿನ.
ನೋಡಿ ನೋಡಿ ಸಾಕರಮ್ಮ, ಅಯ್ಯೋ ಸಾಕರಮ್ಮ ಅಲ್ಲ ಬೀಗ್ರೆ, ನೋಡಿ ನನ್ನ ಫ್ರೆಂಡ್ಸು ಸುಶೀಲಾ, ವಂಜ, ಆಮೇಲೆ ಲಕ್ಷ್ಮಿ ಎಲ್ಲ ಸೇರ್ಕೊಂಡು ಏನ್ ಚಂದ ಮೆಹಂದಿ ಹಾಕಿದಾರೆ ನೋಡಿ ಮಲ್ಲಿಗೆ. ಅಯ್ಯಯ್ಯೋ, ಕೈ ತುಂಬಿಸ್ಬಿಟ್ರು. ನಾನು ಹೇಳಿರ್ಲಿಲ್ವಾ ದುಡ್ಡು ಕೊಟ್ಟು ಮೆಹಂದಿ ಹಾಕ್ಸೋರ್ನ ಯಾರನ್ನೂ ಕರ್ಸೋದ್ ಬೇಡ, ನನ್ನ ಫ್ರೆಂಡ್ಸ್ಗಳೇ ಸಖತ್ತಾಗಿ ಹಾಕ್ತಾರೆ ಮೆಹಂದಿನ ಅಂತ. ಓ ಸಂಘದಲ್ಲಿ ಓ ಕೆಲ ಹೋಗ್ಬೇಕಾದ್ರೆ ಅಲ್ಲಿ ಮೆಹಂದಿ ಹಾಕೋರೆಲ್ಲ ಬಂದು ಕಲ್ಸ್ಕೊಟ್ಟಿದ್ದಾರೆ. ಮೆಹಂದಿ ಹಾಕೋದು, ಟೈಲರಿಂಗ್ ಮಾಡೋದು, ರಂಗೋಲಿ ಹಾಕೋದು, ಅಡುಗೆ ಮಾಡೋದ್ರಲ್ಲೆಲ್ಲ ಏವನ್ನು ಎಲ್ಲರೂ ಒಟ್ಟೊಟ್ಟಿಗೆ ಸೇರ್ಕೊಂಡು ಕಲ್ತ್ಕೊಂಡಿದ್ದಾರೆ ನೋಡಿ ಏನ್ ಸಖತ್ತಾಗಿ ಮೆಹಂದಿ ಹಾಕಿದ್ದಾರೆ ಅಂತ. ಓ ಒಳ್ಳೇದಾಯ್ತು, ದುಡ್ಡು ಉಳಿತು ಉಳಿತು. ತುಂಬಾ ಚೆನ್ನಾಗಿ ಹಾಕಿದ್ದೀರಾ ಕಣ್ರಿ ನೀವೆಲ್ಲ ಸೇರ್ಕೊಂಡು ನನ್ನ ಮಗಳಿಗೆ ಮೆಹಂದಿನ.
ನಿಮ್ಮ ದುಡ್ಡು ಹೆಂಗ್ ಉಳಿಯುತ್ತೆ ಬಿಗ್ರೆ? ಆ, ನೀವು ಮೆಹಂದಿ ಕೊಡೋ ದುಡ್ಡುನೇಯ ಪಾಪ ಇವ್ರುಗಳಿಗೆ ಹಂಚಿ. ಪಾಪ ಎಷ್ಟ್ ಕಷ್ಟಪಟ್ಟು ಸೊಂಟ ನೋಸ್ಕೊಂಡ್ ಕುತ್ಕೊಂಡು ಮೆಹಂದಿ ಹಾಕಿದಾರೆ. ಪಾಪ ಅವರಿಗೂ ನಾಲ್ಕು ಜನಕ್ಕೂ ದುಡ್ಡು ಕೊಟ್ಬಿಡಿ. ಆಮೇಲೆ ಇವರೆಲ್ಲ ನಾಲ್ಕು ಜನ ನಾನ್ ಕೊಡ್ಸಿದ ದುಡ್ಡಲ್ಲಿ ನಂಗೊಂಚೂರು ಶೇರಿಂಗ್ ಕೊಡ್ತಾರೆ. ಹ್ಮ್ ಸರಿ ಆಯ್ತು, ಇವ್ರುಗಳಿಗೆ ದುಡ್ಡು ಕೊಟ್ರಾಯ್ತು ಆ ಮೆಹಂದಿ ಅವನಿಗೆ ಕೊಡೋ ದುಡ್ಡನ್ನ.
ಲೋ ತಮಣಿ, ಏನಕ್ಕ ಹಾಗೆ ಕೂತಿದೀಯಾ? ಬಾರೋ, ನಾನ್ ನಿನಗೊಂಚೂರು ಮೆಹಂದಿ ಹಾಕ್ತೀನಿ. ಯೋ ಚೀಚಿ, ಬೇಡ ಕಣೆ ಪಿಂಕಿ, ನನಗಂತೂ ಮೆಹಂದಿ ಹಾಕ್ಬೇಡ. ಏ ತಮಣಿ, ಇದು ಶಾಸ್ತ್ರ ಕಣೋ, ಹುಡ್ಗ ಹುಡ್ಗಿ ಇಬ್ರು ಕೂಡ ಮೆಹಂದಿ ಹಾಕೋಬೇಕು.
ಹೌದೌದು, ಒಂಚೂರಾದ್ರೂ ಮೆಹಂದಿ ಹಾಕೋಬೇಕು ಅಳಿ ಅಂದ್ರೆ. ಆ, ಒಂದ್ ಸ್ವಲ್ಪ ಮೆಹಂದಿ ಹಾಕಿಸ್ಕೊಳ್ಳಿ. ಪಿಂಕಿ ಹಾಕಮ್ಮ ನೀನು ಕೈ ಹಿಡಿದ್ಬಿಟ್ಟು.
ಇಲ್ಲ ಇಲ್ಲ, ನನಗಂತೂ ಮೆಹಂದಿ ಬೇಡಪ್ಪ. ನಾನೇನ್ ಹುಡ್ಗಿನ ಹುಡ್ಗಿ ತರ ಮೆಹಂದಿ ಹಾಕಿಸ್ಕೊಳಕ್ಕೆ? ಬೇಕಾದ್ರೆ ಒಂದೇ ಒಂದ್ ಚುಕ್ಕಿ ಇಡಿಸ್ಕೊಂತೀನಿ, ಕೈ ತುಂಬಾ ಮಾತ್ರ ಮೆಹಂದಿ ಹಾಕಿಸ್ಕೊಳ್ಳಲ್ಲ ನಾನು. ತಮಣಿ, ಚೆನ್ನಾಗಿರುತ್ತೆ ಕಣೋ, ಎರಡು ಹೂವಿನ ಚಿತ್ರ ಬಿಡಿಸ್ಕೊ, ಆ ಕಡೆ ಕೈಗೊಂದು ಈ ಕಡೆ ಕೈಗೊಂದು. ನಾನೇ ಬಿಡಿಸ್ತೀನಿ, ತಗೋಬಾ ಕೈ, ನಾನ್ ಬಿಡಿಸ್ತೀನಿ, ಕೊಡೋ ಕೈನ. ಪಿಂಕಿ, ನನಗ್ ಮೆಹಂದಿ ಬೇಡ ಅಂತ ಹೇಳ್ದೆ ತಾನೆ? ನಾನು ಒಂದೊಂದೇ ಚುಕ್ಕಿ ಇಟ್ಕೊಂತೀನಿ, ನನಗೆ ಹಿಂಸೆ ಕೊಡ್ಬೇಡ ಪ್ಲೀಸ್. ಹಾ ಸರಿ ಬಿಡು, ಆಯ್ತು. ನಿನಗ್ ಮೆಹಂದಿ ಬೇಡ ಅಂದ್ರೆ ನಿನ್ನಿಷ್ಟ, ಬೇಡ ಅಂದ್ರೆ ಬಿಡು.
ಸರಿ ಅಳಿ ಅಂದ್ರೆ ಕುಡಿ ನಿಮ್ ಕೈಯನ್ನ, ಒಂದೊಂದೇ ಚುಕ್ಕಿ ಇಡ್ತೀನಿ ನಾನೇ.
ಅತ್ತೆ, ಒಂದ್ ಚುಕ್ಕಿ ಇಡ್ತೀನಿ ಅಂತ ಹೇಳ್ಬಿಟ್ಟು ಹೂವೆಲ್ಲ ಬಿಡ್ಸೋಂಗಿಲ್ಲ ಆಯ್ತಾ?
ಸರಿ ಅಳಿ ಅಂದ್ರೆ ಆಯ್ತು, ಒಂದೊಂದೇ ಚುಕ್ಕಿ ಬಿಡಿಸ್ತೀನಿ, ಕೊಡಿ ಕೈ. ಅಯ್ಯೋ ದೇವ್ರೇ, ಅಮ್ಮ, ಕೈಯೆಲ್ಲ ಯಾಕೋ ಕಡಿತಿದೆ ಕಣೆ, ಉರಿತಿದೆ, ಬೆಂಕಿ ಹಚ್ದಂಗ ಆಗ್ತಿದೆ ಅಮ್ಮ, ಕೈಯೆಲ್ಲ ಉರಿ. ಏನಾಯ್ತೆ ಮಲ್ಲಿ, ಅದ್ಯಾಕೆ ಹಂಗ ಆಡ್ತಾ ಇದೀಯಾ? ಮೆಹಂದಿ ಹಂಗೆ ತಾನೇ, ಒಂಚೂರು ಉರಿಯುತ್ತೆ, ಅಡ್ಜಸ್ಟ್ ಮಾಡ್ಕ. ಅಮ್ಮ, ಮಾಮೂಲಿ ಉರಿತಿಲ್ಲ ಕಣೆ, ಬೆಂಕಿ ಕೈ ಕೊಟ್ಟಂಗ ಆಗ್ತಿದೆ, ಯಾಕೋ ತುಂಬಾ ಉರಿತಿದೆ ಕಣೆ ಅಮ್ಮ, ಕೈಯೆಲ್ಲ ಬೆಂಕಿ ಹತ್ತದಂಗ ಉರಿತಿದೆ, ಸುಡ್ತಾ ಇದೆ ಕೈ. ಎಂತ ಆಯ್ತು ಮಲ್ಲಿ, ಯಾಕೆ ಮರೈತಿ ಅಳ್ತಿದೀಯಾ? ಅಮ್ಮ, ನಂಗಂತೂ ತಡ್ಕೊಳಕ್ ಆಗ್ತಿಲ್ಲ, ಉರಿ ಉರಿ ಮೆಹಂದಿ ತುಂಬಾ ಉರಿತಿದೆ, ಬೆಂಕಿ ಹಚ್ದಂಗ ಆಗ್ತಿದೆ, ನಾನು ಇವಾಗ್ಲೇ ತೊಳಿಬೇಕು, ನನಗಂತೂ ತಡಿಯಕ್ ಆಗ್ತಿಲ್ಲ, ನೀರ್ ತಗೊಬಂದ್ ತೊಳಿಯೇ ಅಮ್ಮ. ಅಯ್ಯೋ ದೇವ, ಎಂತ ಆಯ್ತೆ ಮರೈತಿ? ಮೆಹಂದಿ ಒಳ್ಳೆ ಕಡೆ ಹೇಳಿ ಮಾಡ್ಸಿದ್ದೆ ನಾನು, ಮನೇಲೆ ತಯಾರಿ ಮಾಡಿದ ಮೆಹಂದಿ ಇದ್ಯಾಕೆ ಈ ತರ ಕಡಿತಿದೆ? ನಡಿ, ಫಸ್ಟ್ ಬಚ್ಚಲ್ ಮನೆಗೆ ಹೋಗಿ ಕೈಯೆಲ್ಲ ತೊಳ್ಕೊ, ಈ ಮೆಹಂದಿ ಅಲ್ಲಿರ್ಲಿ, ಆ, ಆಮೇಲೆ ಯಾವತ್ತಾದ್ರೂ ಬೇರೆ ದಿನ ಮೆಹಂದಿ ಹಚ್ಕೊಂಡ್ರಾಯ್ತು. ಆ, ಈ ತರ ಕಡ್ತದಲ್ಲಿ ಕುತ್ಕೋಬೇಡ, ನಡ್ ನಡಿ, ಬೆಂಕಿ ಹತ್ತದಂಗ್ ಬೇರೆ ಆಗ್ತಿದೆ ಅಂತಿದ್ಯಾ, ತೊಳ್ಕೊಬಿಡು ನನ್ ಕೈ ಫಸ್ಟ್ ನೀನು. ಅಯ್ಯೋ ದೇವ್ರೆ, ಇದಕ್ಕಿದ್ದಂಗೆ ಈ ಮಲ್ಲಿಗೆ ಅಂತ ಆಯ್ತಾ ಹಿಂಗ್ ಕೈ ಉರಿ ಅಂತಿದ್ದಾಳೆ. ಅಯ್ಯೋ, ಅದ್ ಯಾವ ಕಡೆ ಹೇಳಿ ಮೆಹಂದಿ ಮಾಡ್ಸಿದ್ರೆ ಏನ? ನಾನು ಎಷ್ಟು ಹೇಳ್ದೆ, ನಾನೇ ಮೆಹಂದಿ ಸೊಪ್ಪೆಲ್ಲ ತಂದು ಅರ್ದು ಆ, ಕಾಫಿ ಪುಡಿ ಟೀ ಪುಡಿ ಎಲ್ಲ ಹಾಕಿ ಬೇಯಿಸಿ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀನಿ ಮೆಹಂದಿ ಅಂತ ಎಷ್ಟು ಹೇಳ್ದೆ. ಅಯ್ಯೋ, ಈ ಅಮ್ಮ ದುಡ್ಡೈತೆ ಅಂತ ನನ್ನ ಮಾತೇ ಕೇಳಲಿಲ್ಲ. ಹೋಗಿ ಹೋಗಿ ಅದೆಲ್ಲೋ ಯಾರ ಹತ್ರನ ಆರ್ಡ್ರ್ ಕೊಟ್ಟು ಮೆಹಂದಿ ಆರಿಸ್ಕೊಂಡು ರೆಡಿ ಮಾಡಿಸ್ಕೊಂಡ್ ಬಂತು, ಅದಕ್ಕೆ ಹಿಂಗಾಯ್ತು. ನನ್ನ ಮಾತು ಕೇಳಿದ್ರೆ ಎಲ್ಲಿ ಹಿಂಗಾಗ್ತಿತ್ತು? ನಾನೇ ಎಲ್ಲ ಮೆಹಂದಿ ರೆಡಿ ಮಾಡ್ತಿದ್ನಪ್ಪ.
ಹಂಗೆ ಆಗ್ಬೇಕು ಆ ಮಲ್ಲಿಗೆ, ಹಂಗೆ ಆಗಬೇಕು, ಕೈ ಕಡಿಬೇಕು, ಕೈ ಉರಿಬೇಕು.
ನೋಡಿದ್ರಲ್ಲ ಮಾರ್ರೆ, ಎಲ್ಲೆಲ್ಲ ಆರ್ಡರ್ ಕೊಟ್ಬಿಟ್ಟು ಹಾಳು ಮೂಳು ಮೆಹಂದಿ ತಂದ್ಬಿಟ್ಟು ಆ ಹುಡುಗಿ ಕೈಗೆ ಹಚ್ಚಿ ಕೈಯೆಲ್ಲ ಉರಿ ಅಂತೆ, ಸುಟ್ಟಂಗ ಆಗ್ತಿದೆಯಂತೆ. ಅದೇನ್ ಕತೆ ಆಗಿದೆಯೋ ಅಂತ ಹೋಗಿ ನೋಡ್ತೀನಿ ನಾನೊಂಚೂರು. ಪಾಪ ಮಲ್ಲಿ ನನ್ನ ಸೊಸೆ ಆಗೋಳಲ್ವಾ, ಕೋಟಿ ಕೋಟಿ ಇರೋರು, ಲಕ್ಷ್ಮಿ ಲಕ್ಷ್ಮಿ ಇದ್ದಂಗೆ. ಅಯ್ಯೋ, ಅವಳಿಗೆ ಏನಾಯ್ತು ಅಂತ ನೋಡಿ ಒಂಚೂರು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾ ಅಂತ ನೋಡ್ತೀನಿ. ಆ, ನೀವೆಲ್ಲ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಹಾಗೆ ಚುಪ್ಪಿಸ್ ಕಾರ್ಟೂನ್ನ ಸಬ್ಸ್ಕ್ರೈಬ್ ಮಾಡಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀವಿ ಆಯ್ತಾ? Okay friends, bye bye, thank you.